Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮಗೆ ಏನು ಸಂದೇಶ ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಬೇಕಂದರೆ ವಿಡಿಯೋನ ಎರಡು ನಿಮಿಷ ಮೆಡಿಟೇ ಬೇಕಂದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ ಮೆಡಿಟೇಟ್ ಮಾಡಿ ಆಮೇಲೆ you can watch. Okay, with a positive note, let us start. So May May ಮಂತಲ್ಲಿ ಬರುವಂಥ ದಿನಗಳಲ್ಲಿ ಮಾಸ್ಟರ್ your money mindset ಅನ್ನುವಂಥ ಕ್ಲಾಸ್ನ ಕಂಡಕ್ಟ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ಜಾಯಿನ್ ಆಗಿ. ಇದು ಅಕ್ಷಯ ತೃತೀಯ ಪ್ರಯುಕ್ತ, ಅಂದರೆ how to attract ಮನಿ ಆ ಟಾಪಿಕ್ ಮೇಲೆ ಇರುತ್ತೆ. ಅದು ಪೋಸ್ಟ್ ನಾನು ಇನ್ಸ್ಟಾದಲ್ಲೂ ಪೋಸ್ಟ್ ಮಾಡ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಬಹುದು. ಗುರು ರಾಘವೇಂದ್ರ ಸ್ವಾಮಿಗಳಿಂದ ಏನು ಸಂದೇಶ ಬರ್ತಿದೆ ನನ್ನ ವೀವರ್ಸ್ಗಾಗಿ? See, first message, Pentacles, Ace of Pentacles, Ace of Swords, Seven of Pentacles, the Hanged Man, Nine of Pentacles. Give me clarity. ನನ್ನ ವೀವರ್ಸ್ಗಾಗಿ ಗುರು ರಾಘವೇಂದ್ರ ಸ್ವಾಮಿಗಳಿಂದ ಏನು ಮೆಸೇಜ್, ಸಂದೇಶ? Wheel of Fortune, Nine of Cups, Eight of Cups, the Hierophant, and Four of Pentacles. Bottom of the deck, the Empress. See, very beautiful energy. ಇಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ರಾಶಿನೂ ಪ್ರೆಸೆಂಟ್ ಇರುವಂಥದ್ದಿದೆ. ಕರ್ಕಾಟಕ ರಾಶಿ, ಸಿಂಹ ರಾಶಿ, ಮಕರ ರಾಶಿ, ಮಿಥುನ ರಾಶಿ, ಆಲ್ಮೋಸ್ಟ್ ಎಲ್ಲ ಎಲ್ಲ ರಾಶಿನೂ ಪ್ರೆಸೆಂಟ್ ಇದೆ.
ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮಗೆ ಫಸ್ಟ್ ಮೆಸ್ ಇಲ್ಲಿ ಆಲ್ರೆಡಿ ನೋಡಿ ಗುರು ಕಾರ್ಡ್ ಇದೆ, ಇದನ್ನೇ ಗುರು ಕಾರ್ಡ್ ಅಂತ ನಾವು ಕರೆಯೋದು. The ಹ್ಯಾರೋಫೆಂಟ್ is ಗುರು. ಮೊದಲಿಗೆ ನಿಮ್ಮ ಗುರುಗಳು ಇಲ್ಲಿ ಪ್ರೆಸೆಂಟ್ ಇದ್ದಾರೆ, ಬ್ಲೆಸ್ಸಿಂಗ್ಸ್ ಮಾಡ್ತಾ ಇದ್ದಾರೆ. ನಿಮ್ಮ ಮುಂದಿನ ಜೀವನದ ಬದಲಾವಣೆಗಾಗಿ ಕೆಲವೊಂದು ಚೇಂಜಸ್ನ ನೀವು ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಆ ಚೇಂಜಸ್ ಏನು ಅಂತಂದರೆ ನಿಮ್ಮ ಮೈಂಡ್ಸೆಟ್. Because ಇಲ್ಲಿ ಅವರು ಉಲ್ಟಾ ಇದ್ದಾರೆ, ಇಲ್ಲಿ ಅವ್ರು ಹ್ಯಾಟ್ ಹಾಕಿದ್ದಾರೆ ನೋಡಿ, ಬಟ್ ಇವರು ಡೌಟ್ಫುಲ್ಲಾಗಿ ನೋಡ್ತಾ ಇರೋವಂಥದ್ದು. ಆ್ಯಂಡ್ ಇಲ್ಲೂ ಅಷ್ಟೇ ಅವ್ರ ತಲೆ ಮೇಲೆ ಪೆಂಟಿಕಲ್ಸ್ ಇರುವಂಥದ್ದು, ಪೆಂಟಿಕಲ್ಸ್. ಇಲ್ಲಿ ಅವ್ರ ತಲೆ ಮೇಲೆ ಕಪ್ಸ್ ಇರುವಂಥದ್ದು. ಇಲ್ಲಿ ಅವ್ರು ಹ್ಯಾಟ್ ಹಾಕಿದ್ದಾರೆ. ಫಸ್ಟ್ ಆಫ್ ಆಲ್ ಮೆಂಟಲ್ ಹೆಲ್ತ್ನ ಸರಿ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ನೀವು ಯೋಚನೆ ಮಾಡುವಂಥ ರೀತಿ, ನೀವು ಬದಲಾವಣೆಗೆ ರೆಡಿ ಆಗಬೇಕು. ನೀವು ಬದಲಾವಣೆಗೆ ರೆಡಿ ಆಗಿಲ್ಲ ಅಂದರೆ ಯಾವುದೇ ಚೇಂಜಸ್ ನಿಮ್ಮ ಲೈಫಲ್ಲಿ ಬರೋದಿಲ್ಲ. ಒಂದು ಸಣ್ಣ ಎಕ್ಸಾಂಪಲಲ್ಲಿ ನಾನು ಹೇಳಬೇಕು ಅಂದರೆ, ಯಾವುದಾದ್ರೂ ಒಂದು ಕಲ್ಲನ್ನು ಕೆತ್ತನೆ ಮಾಡಬೇಕು. ಕೆತ್ತನೆ ಮಾಡುವಾಗ ಒಂದು ಕಲ್ಲನ್ನ ಚೂಸ್ ಮಾಡ್ತಾರೆ. ಒಂದು ಆ ಕಲ್ಲನ್ನು ಕೆತ್ತನೆ ಮಾಡಿದ್ಮೇಲೆ ಅದೊಂದು ಮೂರ್ತಿ ರೂಪನ ಪಡ್ಕೊಳ್ಳುತ್ತೆ. That is fine. ಆವಾಗ ಅದು ಒಂದು ಮೂರ್ತಿ ಆಗತ್ತೆ. ಸೊ ಕಲ್ಲನ್ನು ಕೆತ್ತನೆ ಮಾಡಬೇಕಾದ್ರೆ ಕಲ್ಲಲ್ಲಿ ಏನು ಸೇರ್ಸೋದಿಲ್ಲ, ಏನು ಮಿಕ್ಸ್ ಮಾಡೋದಿಲ್ಲ. ಬದಲಿಗೆ ಕಲ್ಲನ್ನು ಎಕ್ಸ್ಟ್ರಾ ತೆಗೆದು ತೆಗೆದು ಎಕ್ಸ್ಟ್ರಾ ಏನೇನಿದೆಯೋ ಅದನ್ನೆಲ್ಲ ತೆಗೆದು ಶಿಲೆನಾಗಿ ಮಾಡ್ತಾರೆ, ಅಂದರೆ ಒಂದು ಕಲಾಕೃತಿಯಾಗಿ ಮಾಡ್ತಾರೆ. ಅದಕ್ಕೆ ಉಳಿಪೆಟ್ಟು ಕೊಟ್ಟು ಆ ಒಂದು ಶಿಲೆ ಕ್ರಿಯೇಟ್ ಆಗುತ್ತೆ. ಸೊ ನಿಮ್ಮ ಜೀವನದಲ್ಲಿ ಬರ್ತಾ ಇರೋ ಚಾಲೆಂಜಸ್ ಆಗಿರಬಹುದು, ನೋವು, ನಲಿವು, ಹಾಗೇನೆ ಲಾಸಸ್, ಲರ್ನಿಂಗ್ ಎಲ್ಲನೂ ಅಷ್ಟೇ ದೇವರು ಕೊಡ್ತಾ ಇರುವಂಥ ಉಳಿಪೆಟ್ಟು. ಇದನ್ನ ಕೆಲವೊಬ್ರು ನಾನು ಅನ್ಲಕ್ಕಿ, ನನಗಿದೇ ಥರ ಆಗತ್ತೆ, ನನ್ನ ಲೈಫಲ್ಲಿ ಏನು ಪಡ್ಕೊಳಕ್ಕಾಗಲ್ಲ ಅಂತ ಅನ್ನೋರು ನಿಮ್ಮ ಆ ಒಂದು ವೀಕ್ ಮೈಂಡೆಡಿಂದ ಹಾಗೆ ಇರ್ತೀರ. ಸೊ ದಯವಿಟ್ಟು ಆ ಒಂದು ಮೈಂಡನ್ನು ಶಿಫ್ಟ್ ಮಾಡಿ. ನೀವು ಮೈಂಡನ್ನು ಶಿಫ್ಟ್ ಮಾಡಿಲ್ಲ ಅಂದರೆ ಆ ಒಂದು ಲೋವರ್ ಎನರ್ಜಿಯಲ್ಲಿ ನಿಮಗೆ ಪದೇ ಪದೇ ನೀವು ವೀಕು, ನಿಮ್ಮ ಕೈಯಿಂದ ಏನೂ ಆಗಲ್ಲ, ನಿಮ್ಮ ಕಡೆಯಿಂದನೇ ಎಲ್ಲ ಪ್ರಾಬ್ಲಮ್ ಆಗ್ತಿದೆ, you are unlucky ಅನ್ನೋದನ್ನು you are feeding yourself. No, that is wrong. Please ನಿಮ್ಮನ್ನು ನೀವು ಎಂಕರೇಜ್ ಮಾಡ್ಕೊಳ್ಳಿ. ಇನ್ನು ಒಂದು ಸಾಧಾರಣ ವ್ಯಕ್ತಿ ಅವರನ್ನು ಅವ್ರು ಹೆಂಗೆ ಎಂಕರೇಜ್ ಮಾಡ್ಕೋತಾರೆ? ಹೊಸ ಬಟ್ಟೆ ಹಾಕೊಳ್ಳೋದು, ಟ್ರಾವೆಲ್ ಮಾಡೋದು, ಅವ್ರಿಗೆ ಇಷ್ಟ ಆಗೋ ಟಿಫನ್ ಅಥವಾ ಊಟ ಮಾಡೋದು, ಅವ್ರಿಗೆ ಇಷ್ಟ ಆಗೋ ದೇವಸ್ಥಾನಕ್ಕೆ ಹೋಗೋದು, ಅವ್ರಿಗೆ ಇಷ್ಟ ಆದವ್ರ ಜೊತೆ ಮಾತಾಡೋದು. ನೀವು ಅಂದ್ಕೊಂಡಿರೋದು ಅದಷ್ಟೇ. ಅದಕ್ಕಿಂತ ಬಿಹೈಂಡ್ ಏನಿ ಬಿಹೈಂಡ್ ಏನಿದೆ? ಮೆಡಿಟೇಷನ್ ಮಾಡುವಂಥದ್ದು, ನಿಮಗೆ ನೀವು ಟೈಮ್ ಕೊಟ್ಕೊಳ್ಳುವಂಥದ್ದು. ನಾವು ಬೇರೆ ಜೋಕ್ಸ್ನ ನೋಡಿ ನಗ್ತೀವಿ, ಓಕೆ, ಯಾವುದೋ ಒಂದು ಜೋಕ್ನ ಬೇಜಾರಾಯಿತು, ನೋವಾಯಿತು ಅಂದಾಗ ಯಾವುದೋ ಒಂದು ರೀಲ್ ನೋಡ್ತೀವಿ ಅಥವಾ ಕಾಮಿಡಿ ಶೋಸ್ನ ನೋಡ್ತೀವಿ, ಕಾಮಿಡಿ ವೀಡಿಯೋಸ್ನ ನೋಡ್ತೀವಿ. ಆದ್ರಿಂದ ಖುಷಿ ಪಟ್ಕೋತೀವಿ, ನಗ್ತೀವಿ, ಖುಷಿ ಪಡ್ತೀವಿ.
ಅದನ್ನ ಅಲ್ಲಿಗೆ ಬಿಟ್ಬಿಡ್ತೀವಿ. ಅದೇ ನೀನು ಸ್ಯಾಡ್ ಇರುವಂಥ ವಿಷಯ, ನಿನಗೆ ಸ್ಯಾಡ್ನೆಸ್ನ ತಂದುಕೊಟ್ಟಿದ್ದಂಥ ವಿಷಯನ ನೀವು ಪದೇ ಪದೇ ಯೋಚನೆ ಮಾಡೋದು, ಪದೇ ಪದೇ ರಿಪೀಟೆಡ್ ಆಗಿ ಆ ನೋವು, ಆ ಯೋಚನೆನ ಮಾಡ್ತಾ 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 ನಿಮ್ಮ ಮೈಂಡ್ ಮತ್ತು ನಿಮ್ಮ ಆತ್ಮಕ್ಕೆ ಪೇಯ್ನ ಕ್ರಿಯೇಟ್ ಮಾಡುವಂಥದ್ದು, which is not good. ಇದು ಅನ್ಹೆಲ್ದಿ ರಿಲೇಷನ್ ಜೊತೆಗೆ ಅನ್ಹೆಲ್ದಿ ಮೆಂಟಲ್ ಹೆಲ್ತ್ನ ಕ್ರಿಯೇಟ್ ಮಾಡುತ್ತೆ. Please change that. ಈ ಎರಡನ್ನೂ ನೀವು ಚೇಂಜ್ ಮಾಡ್ಕೊಳ್ಳೋವಂಥದ್ದು ಇಂಪಾರ್ಟೆಂಟ್ ಇದೆ. ಕೆಲವೊಬ್ರು ಅನ್ಕೋಬೋದು, ಈ ಒಂದು ಮೆಸೇಜಸ್ಸಲ್ಲಿ ನೀವು ಈ ಥರ ಕತೆ ಇನ್ವಾಲ್ವ್ ಮಾಡ್ತೀರಾ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಒಂದು ಒಂದಿಬ್ಬರು ನನಗೆ ಅವಾಗವಾಗ ಸೇಮ್ ವೀಡಿಯೋಸ್ಗೆ ಮೆಸೇಜ್ ಮಾಡ್ತಿರ್ತಾರೆ. ಸೊ ನಾನಿಲ್ಲಿ ಏನು ಹೇಳಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂದರೆ, ಎಸ್, ನೀನು ಲೈಫಲ್ಲಿ ಇಂಪ್ರೂವ್ ಆಗ್ತೀಯಾ, ನಿನಗೆ ಒಳ್ಳೆ ಲಕ್ ಬರ್ತಿದೆ, ನಿನಗೆ ಅನ್ಎಕ್ಸ್ಪೆಕ್ಟೆಡ್ ಮನಿ ಬರ್ತಿದೆ, you are improving lot ಅಂತ ಒಂದು, ಅಂದರೆ ಅದು ಬಂದು ನಾವು ವೀಕ್ಲಿ ಪ್ರಿಡಿಕ್ಷನ್ ಅಥವಾ ರಾಶಿ ಪ್ರಿಡಿಕ್ಷನಲ್ಲಿ ಹೇಳಿರ್ತೀವಿ. ಇನ್ನು ಸಂದೇಶ ಅಂದರೆ ಮೆಸೇಜ್, ಗುರುಗಳು ಅಂತ ಬರುವಾಗ ಅಥವಾ ಗಾಡ್ ಗಾಡೆಸಸ್ ಅಂತ ಬರುವಾಗ, ಏಂಜಲ್ಸ್ ಅಂತ ಬರುವಾಗ messages like this only, with examples, with stories. ಡೈರೆಕ್ಟಾಗಿ ಅವರು ನೀನು ಕೆಟ್ಟವನು ಅಂತ ಅಂದರೆ ನಿಮ್ಗೆ ಅರ್ಥ ಆಗಲ್ಲ, ಯಾಕೆ ನನ್ನ ಕೆಟ್ಟವ್ರಂದ್ರು, ಎಕ್ಸ್ಪ್ಲೇನ್ ಮಾಡಿ ಮೇಡಮ್ ಅಂತ ಹೇಳ್ತೀರ. ಸೊ ಹಾಗೇನೆ ಸಂದೇಶ ಏನು ಬರ್ತಿದೆ, ನಿಮಗೋಸ್ಕರ ಏನು ಮೆಸೇಜ್ ಇದೆ ಅನ್ನುವಾಗೆಲ್ಲ ನಾನು ಈ ಥರ ಎಕ್ಸ್ಪ್ಲೇನ್ ಮಾಡಿ ನಿಮಗೆ ಅರ್ಥ ಮಾಡಿಸುವಂಥದ್ದು. ದಯವಿಟ್ಟು ಇದ್ರ ಬಗ್ಗೆ ನಿಮಗೆ ಏನಾದರೂ ಅನಿಸಿದ್ರೆ, ಬೇಜಾರಾದರೆ ನೀವು ಸ್ಕಿಪ್ ಮಾಡ್ಬೋದು. ನಿಮಗೆ ಆ ಒಂದು ಸ್ಟೋರಿ ಕೇಳೋ ಇಂಟ್ರೆಸ್ಟ್ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಸತಿ ಏನಾಗುತ್ತೆ ಅಂದರೆ, ಕೆಲವೊಂದು ಸತಿ ಎಕ್ಸಾಂಪಲ್ಸಿಂದನೇ ನಾವು ಕಲಿಯುವಂಥದ್ದಿರುತ್ತೆ. ನನಗೆ ಅನುಭವ ಆಗಬೇಕು, ನನಗೆ ಅದಾಗಬೇಕು, ಅದಾದ್ಮೇಲೆ ನಾನು ಕಲಿಯೋದು ಅಂದರೆ ನೋ. ಈಗೆಲ್ಲ ಹೆಂಗಾಗಿದೆ ಅಂದರೆ ಸೋಷಿಯಲ್ ಮೀಡಿಯಾ ಇಂಪ್ರೂವ್ ಆಗಿದೆ ತುಂಬ, ಅಂದರೆ ನಾಲೆಡ್ಜ್ ಜೊತೆಗೆ ತುಂಬ ಇನ್ಫಾರ್ಮೇಷನ್ ನಿಮ್ಮ ಕೈ ಅಂದರೆ ಮೊಬೈಲ್ ಕೈಯಲ್ಲಿ ಹೋಲ್ಡ್ ಮಾಡ್ತೀರ ಅಂದರೆ ನಿಮ್ಮ ಕೈ ಅಂಗೈಯಲ್ಲೇ ಸಿಗತ್ತೆ. ಆದರೆ ನಮ್ಮ ಮೈಂಡ್ ಯಾವುದನ್ನ ಇನ್ಫ್ಲೂಯೆನ್ಸ್ ಮಾಡ್ತಿದೆ? ನೀನು ಕಾಮಿಡಿ ವಿಡಿಯೋಸ್ನೇ ನೋಡ್ತಾ ಇದೀಯಾ, ನೀನು ಕುಕಿಂಗ್ ವಿಡಿಯೋಸ್ನೇ ನೋಡ್ತಾ ಇದೀಯಾ, ಅಥವಾ ನೀನು ಸ್ಯಾಡ್ ಸ್ಟೋರೀಸ್ನೇ ನೋಡ್ತಾ ಇದೀಯಾ? ನೀವು ಅಬ್ಸರ್ವ್ ಮಾಡಿ, ಒಂದು ಯಾವುದೋ ಒಂದು ಸ್ಯಾಡ್ ನ್ಯೂಸು ಸ್ಟೋರೀಸು ಬಂತು ಅಂದರೆ ಅದರಲ್ಲಿ ಹೋಗಿ ಕಮೆಂಟ್ಸ್ನ ಚೆಕ್ ಮಾಡೋದು, ಅದರಲ್ಲಿ ಏನು ಕಮೆಂಟ್ ಹಾಕಿದ್ದಾರೆ ಅಂತ ನೋಡೋವಂಥದ್ದು, ಅಲ್ಲಿ ಟೈಮ್ ವೇಸ್ಟ್ ಮಾಡುವಂಥದ್ದು, ಅಥವಾ ಸೇಮ್ ನ್ಯೂಸ್ನ ಬೇರೆ ಬೇರೆ ಚಾನಲಲ್ಲಿ ಹೋಗಿ ನೋಡೋವಂಥದ್ದು, ಕಂಪ್ಯಾರಿಟಿವ್ ಮಾಡುವಂಥದ್ದು, ಇದು ಯಾವುದರಿಂದನೂ ನಿಮ್ಮ ಸಮಯ ಉತ್ತಮ ಆಗೋದಿಲ್ಲ. ಬದಲಿಗೆ ಏನಾಗುತ್ತೆ ಅಂದರೆ, ನಾನು ಅದು ತಿಳ್ಕೊಂಡೆ ಇದು ತಿಳ್ಕೊಂಡೆ ಅನ್ಸುತ್ತೆ, ಬಟ್ ಅದರಿಂದ ಏನೂ ಯೂಸ್ ಇಲ್ಲ. That all negative vibes create ಮಾಡುವಂಥದ್ದು. ಆದರೆ ಯಾರೋ ಒಂದು ಪಾಸಿಟಿವ್ ಆಗಿ ಹೇಳ್ತಿದ್ದಾರೆ, ಏನೋ ಒಂದು ಮೈಂಡ್ಸೆಟ್ ವಿಷಯದಲ್ಲಿ ಅಥವಾ ಕಲಿಕೆಯ ವಿಷಯದಲ್ಲಿ ಏನೋ ಇದೆ ಅಂದರೆ, ನೀವು ನಿಮ್ಗೆ ಯಾವುದು ಪಾರ್ಟ್ ಬೇಕೋ ಅದನ್ನು ಕೇಳಿ ಮಿಕ್ಕಿದೆಲ್ಲ ಸ್ಕಿಪ್ ಮಾಡ್ತೀರಾ, ಆವಾಗ ಕಂಟಿನ್ಯೂಟಿ ಇರೋದಿಲ್ಲ. ಹಾಗಾಗಿ ಯಾವುದೋ ಒಂದು ಕೆಲಸನ ಮಾಡುವಾಗ ಸ್ಟಾರ್ಟಿಂಗ್ ಟು ಎಂಡ್ ಅದನ್ನು ಕಂಪ್ಲೀಟ್ ಮಾಡಿ. ಅಂದರೆ ನಿಮ್ಮ ಮೈಂಡ್ಗೆ ಫೀಡ್ ಮಾಡ್ತಿದ್ದೀರಲ್ಲ, ಕಾಮಿಡಿ ಆಗಿರಬಹುದು ಅಥವಾ ಥ್ರಿಲ್ಲರ್ ಟೈಪ್ ಆಗಿರ್ಬೋದು ಅಥವಾ ಸೀರಿಯಲ್ಸ್ ಆಗಿರಬಹುದು, ನ್ಯೂಸ್ ಆಗಿರ್ಬೋದು, you are feeding that continuously, you are becoming that. So ಯೋಚನೆ ಮಾಡಿ, ನೀವು ಯಾವುದನ್ನು ಯಾವ ರೀಲ್ಸ್ನ ಕಂಟಿನ್ಯೂ ನೋಡ್ತೀರಾ, ಯಾವುದಕ್ಕೆ ನಿಮ್ಮ ನಿಮ್ಮನ್ನು ನೀವು ಅಡಾಪ್ಟ್ ಮಾಡ್ಕೋತಾ ಇದ್ದೀರಾ, ಯಾವ ಬದಲಾವಣೆ ನಿಮ್ಮಲ್ಲಿ ಆಗ್ತಿದೆ, ಅದರಿಂದ ನಿಮ್ಗೆ ಏನು ಉಪಯೋಗ ಆಗ್ತಿದೆ. Please concentrate on that. Change your mindset. ಹಾಗೆಯೇ ಇಲ್ಲಿ ಹಣ ಕ್ರಿಯೇಟ್ ಮಾಡಬೇಕಂತಿದೆ, ನಾನೇನೋ ಹೊಸದಾಗಿ ಸ್ಟಾರ್ಟ್ ಮಾಡಬೇಕಂತಿದೆ, ಅಪಾರ್ಚುನಿಟೀಸ್ ಇದೆ. ಆದರೆ ಬೇರೆಯವ್ರು ಏನಂತಾರೆ, ಬೇರೆಯವ್ರು ಏನು ಯೋಚನೆ ಮಾಡ್ತಾರೆ, ಅಥವಾ ಇದು ನನಗೆ ಸೂಟ್ ಆಗತ್ತಾ, ಅಥವಾ ನಾನು ಇದನ್ನು ಮಾಡಬಹುದಾ, ನನಗಂತ ಇದಿದೆಯಾ, ಈ ಥರದ ಕನ್ಫ್ಯೂಷನ್ಸ್ ಇದೆ. ದಯವಿಟ್ಟು ಅದನ್ನು ಹೊರಗೆ ಹಾಕಿ. ಯಾರೇ ಮಾತಾಡ್ಕೊಳ್ಳಿ, ಏನೇ ಮಾತಾಡ್ಕೊಳ್ಳಿ, ಅವ್ರವ್ರ ಮನೇಲಿ ಅವ್ರು ಮಾತಾಡ್ಕೋತಾರೆ, ಅವ್ರು ಸುಮ್ಮನಾಗ್ಬಿಡ್ತಾರೆ. ಬಟ್ the way you, ನೀನು ಎಷ್ಟು ನಿನ್ನ ಜೀವನನ ಪ್ರೀತಿಸ್ತೀಯ, ನೀನು ಎಷ್ಟು ಚೆನ್ನಾಗಿ ನಿನ್ನ ಜೀವನನ ಬದಲಾಯಿಸ್ಕೋತಾ ಇದೀಯಾ. ಆ್ಯಂಡ್ ಎಲ್ಲರೂ ಅಷ್ಟೇ, ನೀನು ಹಿಂಗಿರಲಿಲ್ಲ ಚೇಂಜ್ ಆಗಿದೆಯಾ ಅನ್ಬೋದು, ಅಥವಾ ನೀನು ಬದಲಾಗ್ತಿದ್ಯಾ ಅನ್ಬೋದು. They judge. ನೀನು ಹೆಂಗಿದ್ರೂ ಜನ ಜಡ್ಜ್ ಮಾಡ್ತಾರೆ. ಬಟ್ ನಿನಗೇನು ಬೇಕು ಆ್ಯಕ್ಚುಲಿ, ನಿನ್ನ ಆತ್ಮಕ್ಕೆ ಏನು ಬೇಕು, what is your life life purpose, ಇದನ್ನು ನಾನು ಸ್ಟೆಪ್ ಬೈ ಸ್ಟೆಪ್ ರೀಡಿಂಗ್ಸ್ ಮಾಡ್ತಾನೆ ಇರ್ತೀನಿ. ಗುರುಗಳ ಸಂದೇಶ ಆಗಿರ್ಬೋದು, ಇವಾಗ ಕಾರ್ಮಿಕ್ ಡೆಪ್ಸ್ ಬಗ್ಗೆ ಮಾಡಿದ್ದೆ, ಪಾಸ್ಟ್ ಲೈಫ್ ಹೀಲಿಂಗ್ ಬಗ್ಗೆ ಮಾಡಿದ್ದೆ, ಹಾಗೇನೆ ಹೋದ ಜನ್ಮದಲ್ಲಿ ನೀವೇನಾಗಿದ್ರೆ ಅದ್ರ ಬಗ್ಗೆ ಮಾಡಿದ್ದೆ, ಆಮೇಲೆ ಸಾವು ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಮಾಡಿದ್ದೆ, ಆಮೇಲೆ ನಿಮ್ಮ ಆನ್ಸಿಸ್ಟರ್ಸ್ ಮೆಸೇಜಸ್ ಮಾಡಿದ್ದೆ. ಇದೆಲ್ಲ ಇಂಟರ್ಲಿಂಕ್. ಯಾಕಂದರೆ ಒಂದು ಆತ್ಮ ಟ್ರಾವೆಲ್ ಆಗಬೇಕು ಅಂದರೆ ಇದೆಲ್ಲದನ್ನೂ ಒಂದು ಸ್ಟಾಪ್ಸ್ ಥರ, ಅಂದರೆ ಸಬ್ ಸ್ಟೇಷನ್ ಅಂತೀವಲ್ಲ, ಆ ರೀತಿ ಸ್ಟಾಪ್ ಆಗಿ ಹೋಗಬೇಕಾಗಿರುತ್ತೆ. ಆಮೇಲೆ ಎವ್ರಿ ಟೈಮ್ ನಿಮ್ಮ ಆತ್ಮ ಇದನ್ನು ಕಲಿತಾ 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 ಮುಂದಕ್ಕೆ ಹೋಗುತ್ತೆ. ಸೊ ಇದು ನಿಮ್ಮ ಗುರು ರಾಘವೇಂದ್ರ ಸ್ವಾಮಿಗಳಿಂದ ಬಂದಿರುವಂಥ ಸಂದೇಶ. I hope ಈ ಒಂದು ಮೆಸೇಜ್ ನಿಮಗೆ ಇಷ್ಟ ಆಯಿತು, ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ತು ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.